ಹಲೋ ನಮಸ್ಕಾರ ಸ್ನೇಹಿತರೆ, welcome back to my channel. ನಾನು ನಿಮ್ಮ ಶ್ವೇತಾ. ಎಲ್ಲರೂ ಹೇಗಿದ್ದೀರಾ ಸ್ನೇಹಿತರೆ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಬ್ಲಾಗ್ನ ಶುರು ಮಾಡೋಣ. ಇವತ್ತು ಭಾನುವಾರ. ಎರಡು ದಿವಸದಿಂದ ಯಾವುದೇ ಲಾಂಗ್ ವಿಡಿಯೋನ ನಾನು ಅಪ್ಲೋಡ್ ಮಾಡೋದಕ್ಕಾಗಿಲ್ಲ. ಯಾಕೆ ಅಂತ ಅಂದರೆ ಸ್ವಲ್ಪ ಕೆಲಸಗಳು, ಹಬ್ಬದ್ದು ಸ್ಕ್ರೀನ್ ಎಲ್ಲ ವಾಶ್ ಆಗ್ತಾ ಇದೆ. ಹೇಗಾಗಿದೆ ಅಂದರೆ ನೋಡಿ, ನೆನ್ನೆ ಎಲ್ಲ ಎರಾ ಬಿರಿ ಕೆಲಸ ಮಾಡಿ ಮೈ ಕೈ ಎಲ್ಲ ಸಖತ್ ನೋವ್ತಾ ಇದೆ. ಎಲ್ಲಿ ಜ್ವರ ಬಂದ್ಬಿಡುತ್ತೋ ಅಂತ ಭಯ ಆಗ್ತಾ ಇದೆ. ಇವತ್ತು ಕೆಲಸಗಳನ್ನ ಮುಂದುವರಿಸ್ಬೇಕು. ಏನೇನು ಕೆಲಸ ಮಾಡ್ಕೊಂಡಿದ್ದೀನಿ ಅಂತ ಮುಂದೆ ನಿಮಗೆ ಶೇರ್ ಮಾಡ್ತೀನಿ. ಇವಾಗ ಬೆಳಗ್ಗೆ ಆಲ್ರೆಡಿ ಎಂಟು ಗಂಟೆ ಆಗೋಗಿದೆ. ನಾನು ಎದ್ದಿದ್ದು ಏಳು ಗಂಟೆಗೆ. ಮೈಕೈ ನೋವು ಇದ್ದಿದ್ದರಿಂದ ಸುಮ್ಮನೆ ಕೂತ್ಬಿಟ್ಟಿದ್ದೆ. ಮನೆಯವರೇ ಟೀ ಮಾಡ್ಕೊಂಡು ಕುಡ್ದಿದ್ದಾರೆ. ಇವಾಗ ಮನೆಯವ್ರು ಅಡುಗೆ ಮಾಡಿಬಿಡು, ಒಂದೇ ಸಾರಿ ಕೆಲಸಗಳು ಮಾಡ್ಕೊಳ್ಳೋಕೆ ಸರಿ ಹೋಗುತ್ತೆ ಅಂತ ಅಂದರು. ಹಾಗಾಗಿ ಇವಾಗ ಅನ್ನ ಸಾರು ಮುದ್ದೆನೇ ಮಾಡಿಬಿಡ್ತಾ ಇದ್ದೀನಿ. ಬೆಳಗ್ಗೆನೆ ಮುದ್ದೆನೇ, ಬೆಳಗ್ಗೆನೆ ರಾಗಿ ಬಾಲ್ಸ್ ಮಾಡ್ತಾ ಇದ್ದೀನಿ ಇವತ್ತು. ಯಾರ್ಯಾರು ಊಟ ಮಾಡ್ತಾರೋ ಇಲ್ವೋ ಗೊತ್ತಿಲ್ಲ. ನಮ್ಮ ರೋಹಿತ್ ಅಂತೂ ತಿನ್ನಲ್ಲ, ಯಾವಾಗಲೂ ಒಂದು ತಿಂಡಿ ಅದು ಇದು ಸ್ನ್ಯಾಕ್ಸು ಇಂಥವೇ ಇಷ್ಟ ಅವನಿಗೆ. ಸುಜಿತ್ ಕೂಡ ಅವ್ನು ನೋಡಿ ಅದನ್ನೇ ಕಲ್ತ್ಕೊಂಡಿದ್ದಾನೆ. ನೋಡೋಣ, ಇವಾಗ ಮಾಡ್ತಾ ಇದ್ದೀನಿ, ರೈಸ್ ಇಟ್ಟಿದ್ದೀನಿ, ಮಾಡೋಣ ಬನ್ನಿ. ಸಾಂಬಾರು ಏನು ಮಾಡೋದು ಅಂತಲೇ ಯೋಚನೆ. ಟೊಮೊಟೊ ಗೊಜ್ಜು ಮಾಡಿಬಿಡು, ಬರೀ ಟೊಮೊಟೊ ಗೊಜ್ಜು ಅಂತ ಹೇಳಿದ್ದಾರೆ. ಮಾಡೋಣ ಇವಾಗ. ಮಹಾಲಕ್ಷ್ಮಿ ಹಬ್ಬದ ಬಗ್ಗೆ ಒಂದಷ್ಟು ಡೌಟ್ಗಳನ್ನ ಕೇಳಿದ್ದೀರಾ. ನೆಕ್ಸ್ಟ್ ವಿಡಿಯೋಗಳಲ್ಲಿ ಅದನ್ನು ನಾನು ನಿಮಗೆ ಶೇರ್ ಮಾಡ್ತೀನಿ. ಯಾಕೆಂದರೆ ಕಮೆಂಟ್ಸ್ ಹಾಕಿರೋ ಅಂಥದ್ದು ಒಂದು ಕಮೆಂಟ್ಸ್ ಆದರೆ ನಾನು ರಿಪ್ಲೈ ಮಾಡ್ಬೋದು. ಆದರೆ ಎಷ್ಟೊಂದಿದೆ ಡೌಟ್ಸು, ಅದ್ರ ಬಗ್ಗೆನೇ ಒಂದು ವಿಡಿಯೋ ಮಾಡಬೇಕಾಗತ್ತೆ. ಏನೇನೆಲ್ಲ ಅಂದರೆ ಏನೇನು ಬಳಸಬೇಕು, ಏನೇನು ಬಳಸಬಾರ್ದು, ಇದನ್ನೆಲ್ಲ ಸುಮಾರು ಇದು ಇದ್ರ ಬಗ್ಗೆ ಸುಮಾರು ಕ್ವಶನ್ಸ್ ಕೇಳಿದ್ದೀರ. ಹಾಗಾಗಿ ನಾನು ಕಮೆಂಟ್ಗೆ ರಿಪ್ಲೈ ಮಾಡಿದ್ರೆ ಅದು ಸರಿ ಹೋಗೋದಿಲ್ಲ, ಒಂದು ವಿಡಿಯೋ ಮಾಡಿಬಿಡೋಣ ಅಂತ ಅಂದ್ಕೊಂಡಿದ್ದೀನಿ. ಟೈಮ್ ಆದರೆ ಇವತ್ತಿನ ವೀಡಿಯೋನಲ್ಲಿ ಶೇರ್ ಮಾಡ್ತೀನಿ, ಇಲ್ಲ ಅಂದರೆ ನೆಕ್ಸ್ಟ್ ವೀಡಿಯೋನಲ್ಲಿ ವೆಯ್ಟ್ ಮಾಡ್ತಾರೆ ಹೇಳ್ತೀನಿ ಸ್ನೇಹಿತರೆ. ಇದಾದ ನಂತರ ಸುಮಾರು ಜನ ನನ್ನ ಚೋಕರ್ ಡಿಸೈನ್ನ ಕೇಳ್ತಾ ಇದ್ದೀರಾ. ಅಂದರೆ ನೀವು ನಿಮ್ಮ ಹತ್ರ ಇರೋ ಚೋಕರ್ನ ತೋರಿಸಿ, ತುಂಬ ಚೆನ್ನಾಗಿದೆ ಡಿಸೈನ್ ತೋರಿಸಿ ಸಿಸ್ಟರ್ ಅಂತ ಸುಮಾರು ಜನ ಕಮೆಂಟ್ ಹಾಕಿದ್ದೀರಾ. ಅದನ್ನು ಸಾಧ್ಯವಾದರೆ ಇವ ಇವತ್ತಿನ ಒಂದು ಬ್ಲಾಗ್ನಲ್ಲಿ ಲಾಸ್ಟ್ನಲ್ಲಿ ಹಾಕ್ತೀನಿ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ನೋಡಿ. ಉಂಡಿ ದುಡ್ಡಿನಲ್ಲಿ ಏನು ತೊಗೊಂಡಿದ್ದೆ ಏನು ಅಂತ ತೋರಿಸಿಲ್ಲ ನಿಮಗೆ. ಅದು ಕೂಡ ಆದರೆ ಶೇರ್ ಮಾಡ್ತೀನಿ. ನಿಮಗೆ ಖಂಡಿತ ಆ ಡಿಸೈನ್ ತುಂಬಾ ಇಷ್ಟ ಆಗುತ್ತೆ. ಎಲ್ಲೂ ಸ್ಕಿಪ್ ಮಾಡಿದೆ ನೋಡಿ, ಲಾಸ್ಟ್ನಲ್ಲಿ ಅಥವಾ ಮಧ್ಯದಲ್ಲಿ ನಾನು ನಿಮಗೆ ಶೇರ್ ಮಾಡ್ತೀನಿ ಸ್ನೇಹಿತರೆ.
ನೀನೇ ಹೇಳಮ್ಮ, ಏನು ಸಮಾಚಾರ? ಪಾಪ ಎಲ್ಲೂ ಬರೆಯೋಕ್ಕೆ ಜಾಗ ಸಿಗ್ದಲೇ <laughs> ಬೋನ್ ಮೇಲೆ ಇಟ್ಕೊಂಡು ಬರೀತಾ ಇದೆ ಪಾಪ. ಏನು ಬರೆಯುತ್ತೋ ಬಿಡುತ್ತೋ, ಆದರೆ ಬರೆಯೋಕ್ಕಂತೂ ತುಂಬ ಇಂಟ್ರೆಸ್ಟ್ ಇದೆ. ಬರೀತಾ ಇದ್ದಾನೆ ನೋಡಿ. ಏನು ಬರೀತಿದ್ದೀರಾ ಸುಜಮ್ಮ? ಏನು ಬರೀತಿದ್ದೀರಮ್ಮ?
E B D D.
A B C B drawing ಮಾಡಿದ್ರಾ?
ಇಲ್ಲ.
ಮಾಡಿಲ್ವಾ?
ಮಾಡಿಲ್ಲ.
ನಿನ್ನೆ ಮಾಡಿದ್ರಾ?
ನನ್ನೆ.
ಹ್ಞೂ.
ಬುಕ್ಕಲ್ಲಿ ಮಾಡಿದೆ.
ಬುಕ್ಕಲ್ಲಿ ಮಾಡ್ದಾ?
ಬ್ಲೂ ಆರೆಂಜ್ ಮಾಡಿದೆ.
ಬ್ಲೂ ಆರೆಂಜ್, ಗುಡ್ ಬಾಯ್ ನೀನು. ನಂಗೊಂದು ಪಪ್ಪಿ ಕೊಡ್ತೀರಾ?
ಅಯ್ಯೋ, ಬಿದ್ದೋತಿಲ್ಲ.
ತಕ್ಕಲ್ಮ. ಸಂದಿಗ್ ಬಿ ಸಂದಿಗ್ ಬಿದ್ದೋಗುತ್ತ ಮೇಲೆ ತಕ್ಕಳಕ್ಕಾಗಲ್ಲ. ಈ ಕಡೆ ಇಟ್ಕೊಳ್ಳಿ ಮಗು. ಸುಜಿತ್ಕೆನೆ ನಾನು.
ಅಣ್ಣನ.
ಓ, ಅಣ್ಣನೇ.
ಕೋಲಕ್ಕ.
ಯಾರೋ ಅಣ್ಣ?
ಹಾ.
ನೀನು?
ನಾನು ಕೋಲಕ್ಕ, ಅಣ್ಣ ದಾನ.
ನೋಡ್ತಾ ಇದ್ದೀರಲ್ಲ ಸುಜಿತ್ ಎಷ್ಟು ಮುದ್ದಾಗಿ ಮಾತಾಡ್ತಾನೆ ಅಂತ. ಅದು ಮುದ್ದು ಮುದ್ದು ಮಾತುಗಳು ಕೇಳೋದಕ್ಕೇ ಚಂದ. ಸ್ಕೂಲ್ಗೆ ಹೋಗ್ಬಿಟ್ರೆ ಅವನು ನನಗೆ ಮಿಸ್ ಮಾಡಿ ಮಿಸ್ ಆಗ್ತಾ ಇದೆ ಅಂತ ಅನ್ನಿಸ್ತಾ ಇರುತ್ತೆ. ಇವಾಗ ಟೊಮೊಟೊ ಗೊಜ್ಜು ಮಾಡೋಕ್ಕೆ ಟೊಮೊಟೊ, ಈರುಳ್ಳಿ ಇದೆಲ್ಲ ಕಟ್ ಮಾಡ್ಕೊಂಬಿಡೋಣ. ಮನೆಯಲ್ಲಿ ಸುಮಾರು ಚಾಕುಗಳಿದೆ, ಆದರೆ ಈ ಸ್ಟೀಲು ಇರೋದು ನನಗಿಷ್ಟನೇ ಆಗೋದಿಲ್ಲ. ಇದು ಬೇಗ ಬೇಗ ಮಂಡ ಆಗ್ತಾ ಇರುತ್ತೆ. ಅದಕ್ಕೋಸ್ಕರ ನಾನು ಈ ಕಬ್ಬಿಣದ್ದು, ಅಂದರೆ ಇದೇನು ರೆಸ್ಟ್ ಹಿಡಿಯೋದಿಲ್ಲ. ಈ ಈ ಚಾಕು ನೋಡ್ತಾ ಇದ್ದರೆ ಏನು ನೆನಪಾಗ್ತಿರುತ್ತೆ ಅಂದರೆ ಸ್ನೇಹಿತರೆ, ನಾನು ಈ ಚಾಕುನ ಏಂತಕ್ಕೆ ತೊಗೊಂಡಿದ್ದೆ ಅಂದರೆ ಎರಡು ತೊಗೊಂಡಿದ್ದೆ. ನಾನು ಕ್ಯಾಂಡಲ್ ಬಿಸ್ನೆಸ್ ಮಾಡಬೇಕಾದ್ರೆ ತೊಗೊಂಡಿದ್ದೆ. ಬಟ್ ಆವಾಗ ನಮ್ಮ ಮನೆಯವ್ರು ಚೆನ್ನಾಗಿದ್ದರು, ಆವಾಗ ಓಡಾಡಿಕೊಂಡು. ನಾನು ಏನಾದ್ರು ಬಿಸ್ನೆಸ್ ಮಾಡಬೇಕು, ಸುಮ್ಮನೆ ಕೂರಬಾರ್ದು ಅಂತ ಬಟ್ಟೆ ಸ್ಟಿಚಿಂಗ್ ಜೊತೆಗೆ ಇದು ಕ್ಯಾಂಡಲ್ ಬಿಸ್ನೆಸ್ ಮಾಡ್ತಿದ್ದೆ. ಅಂದರೆ ಸುಮಾರು ಅದಕ್ಕೋಸ್ಕರ ತೊಗೊಂಡಿದ್ದು ಈ ಎರಡು ಚಾಕುಗಳು. ಅಂದರೆ ಸುಮಾರು ಹತ್ತು ಹನ್ನೆರಡು ವರ್ಷದ ಮೇಲೇ ಆಗಿದೆ. ಯಾಕೆಂದರೆ ಮನೆಯವ್ರು ಚೆನ್ನಾಗಿದ್ದಾಗೆ ನಾನು ಸ್ಟಾರ್ಟ್ ಮಾಡಿದ್ದು. ಹಾಗಂತ ಮೇಡಮ್ ನಾನು ಸ್ಟಾರ್ಟ್ ಮಾಡ್ತೀನಿ ಪ್ಲೀಸ್ ಹೇಳಿ ಹೇಗೆ ಮಾಡೋದು ಅಂತ ಕೇಳಬೇಡಿ. ಯಾಕೆ ಅಂದರೆ ಅದು ಮುಗ್ದೋಗಿ ಭಾಳ ವರ್ಷ ಆಗಿದೆ. ಇವಾಗ ಬಿಸ್ನೆಸ್ ಇದೆಯೋ ಇಲ್ವೋ ಅದ್ರ ಬಗ್ಗೆನೂ ನನಗೆ ಮಾಹಿತಿ ಇಲ್ಲ. ಹಾಗಾಗಿ ಈ ಚಾಕು ತೆಗೆದಾಗೆಲ್ಲ ನನಗೆ ಅದೇ ನೆನಪಾಗ್ತಾ ಇರುತ್ತೆ. ಇವಾಗ ಟೊಮೊಟೊ ಗೊಜ್ಜಿಗೆ ನೀಟಾಗಿ ಟೊಮೊಟೊ ಎಲ್ಲ ಕಟ್ ಮಾಡ್ಕೊತಾ ಇದ್ದೀನಿ. ಸಿಂಪಲ್ ಆದಂತಹ ಸಾಂಬಾರು ಇದು, ತುಂಬ ರುಚಿಯಾಗಿರುತ್ತೆ. ಮುದ್ದೆ ಜೊತೆಗಂತೂ ಹುಳಿ ಹುಳಿಯಾಗಿ ಈ ಒಂದು ಮಳೆಗಾಲಕ್ಕೆ ತುಂಬ ಚೆನ್ನಾಗಿರುತ್ತೆ. ಇದ್ರ ಜೊತೆಗೆ ಏನಾದರೂ ಕಾಳನ್ನ ಬೇಯಿಸ್ಬಿಟ್ರೆ ತುಂಬ ರುಚಿಯಾಗಿರುತ್ತೆ. ಸಾಂಬಾರಿಗೆಲ್ಲ ಇವಾಗ ಕಟ್ ಮಾಡಿಟ್ಟೆ, ಒಂದು ಕಡೆ ರೈಸ್ ಮಾಡಿಟ್ಟೆ. ಬನ್ನಿ ಇವಾಗ ಹೂಗಳನ್ನ ಕಟ್ ಬಿಡಿಸ್ಕೊಂಬರೋಣ. ಯಾಕೆಂದರೆ ಭಾನುವಾರ ಸ್ವಲ್ಪ ಲೇಟ್ ಲೇಟ್ ಆಯಿತು. ಹೂಗಳೆಲ್ಲ ಆಲ್ ಆಲ್ರೆಡಿ ಹರಳುಬಿಟ್ಟಿದೆ. ತುಂಬ ಹೂಗಳು ಜಾಸ್ತಿ ಹರಳ್ಬಿಟ್ಟಿದ್ರೆ ನಂಗೆ ಇಷ್ಟ ಆಗೋದಿಲ್ಲ. ಮಗ್ ಮಗ್ ಥರ ಇದ್ದರೆ ಅದನ್ನು ಬಿಡಿಸಿ ಫ್ರಿಜ್ಜಲ್ಲಿಟ್ಟು ಪೂಜೆ ಮಾಡ್ಬೇಕಾದ್ರೆ ತೊಕ್ಕೊಂಡು ನಾನು ಹೂಗಳನ್ನ ಮುಡ್ಸ್ ಮುಡಿಸೋದು. ಬೇಡದೇ ಇರೋಂಥ ಗಿಡಗಳೆಲ್ಲ ಸುಮಾರು ಹುಟ್ಬಿಟ್ಟಿದೆ, ಎಲ್ಲ ಕ್ಲೀನ್ ಮಾಡಬೇಕು. ಈ ಕಣಿಗಿಲೆ ಹೂವಂತೂ ಬಿಡಿಸೋದಕ್ಕೆ ಟೈಮ್ ಇಲ್ದಲೇ ಮಳೆ ಏಟಿಗೆ ಎಲ್ಲ ನೆಲದ ಮೇಲೆಲ್ಲ ಸುರಿತಾ ಇದೆ ಹೂಗಳು.
ಸ್ನೇಹಿತರೆ, ನೋಡಿದ್ದೀರಾ ಎಷ್ಟೊಂದು ಹೂ ಬಿಟ್ಟಿದೆ, ಇನ್ನೂ ಬಿಡಿಸ್ಕೊಂಡೇ ಇಲ್ಲ ನಾನು, ಬಿಡಿಸ್ಕೋಬೇಕು ಇವಾಗ. ಅನ್ನಕ್ಕೆ ಇಟ್ಟು ಬಂದಿದ್ದೀನಿ, ಒಳಗಡೆ ಸಾಂಬಾರಿಗೆ ರೆಡಿ ಮಾಡಿದ್ದೀನಿ. ಇವಾಗ ಹೂವೆಲ್ಲ ಬಿಡಿಸ್ಕೊಂಡು ನಂತರ ನಾನು ಮುದ್ದೆ ಎಲ್ಲ ಮಾಡಿಡಬೇಕು.
ಇನ್ನೊಂದು ಏನು ಗೊತ್ತಾ ಸ್ನೇಹಿತರೆ, ಪಾರಿಜಾತದ ಗಿಡ ಹಾಕಬೇಕು ಅಂತ ನಂಗೆ ತುಂಬ ಇಷ್ಟ. ಆದರೆ ಇಲ್ಲೆಲ್ಲೂ ಜಾಗ ಇಲ್ಲ. ಅದನ್ನು ಹಾಕಿದ್ರೆ ನಾವು ಒಳ್ಳೆ ಜಾಗದಲ್ಲಿ ಒಂದು ಕಾಂಪೌಂಡ್ ಒಳಗಡೆ ಜಾಗ ಇದ್ದರೆ ಆ ಜಾಗದಲ್ಲಿ ಹಾಕಬೇಕು. ಯಾಕೆ ಅಂದರೆ ಪಾರಿಜಾತದ ಹೂವನ್ನು ನಾವು ಮರ ಹತ್ತಿ ಬಿಡಿಸೋದಕ್ಕಾಗೋದಿಲ್ಲ, ಅದು ಸಾಮಾನ್ಯ ಮರನೇ ಆಗೋದು. ಅದು ಒಳ್ಳೆ ಜಾಗದಲ್ಲಿ ಕೆಳಗಡೆ ಬೀಳೋ ಥರ ಒಳ್ಳೆ ಜಾಗ ಇರಬೇಕು. ನಾವು ಅದನ್ನು ಎತ್ಕೊಂಡು ವಾಶ್ ಮಾಡಿ ದೇವರಿಗೆ ಮುಡಿಸೋದಲ್ವ, ಹಾಗಾಗಿ ಇಲ್ಲಿ ಜಾಗ ಇಲ್ಲ. ನೋಡೋಣ, ನಮ್ಮ ಕಟ್ಟಡ ಹಿಡ್ದಾಗ ಮನೆ ಮುಂದೆ ಸೈಟಲ್ಲಿ ಅಲ್ಲೇನಾದರೂ ಸ್ವಲ್ಪ ಜಾಗ ಮಾಡಿಸ್ಕೊಂಡು ಅಲ್ಲೊಂದು ಹಾಕೋಣ ಅಂತ ಪ್ಲ್ಯಾನ್ ಇದೆ. ನೋಡೋಣ, ಬಿಲ್ಡಿಂಗು ಶುರು ಮಾಡಿದಾಗ ಮನೆಯವ್ರನ್ನ ಪ್ಲ್ಯಾನ್ ಕೇಳಬೇಕು. ಇವಾಗ ನೋಡಿ ಇಷ್ಟೊಂದು ಹೂಗಳು ಬಿಟ್ಟಿದೆ ಸ್ನೇಹಿತರೆ. ಬಹಳಷ್ಟು ಜನ ನಿಮ್ಮ ಹತ್ರ ಇರೋ choker design ತೋರಿಸಿ, ಅದು ತೋರಿಸಿ ಇದು ತೋರಿಸಿ ಅಂತ ಕೇಳ್ತಾನೆ ಇರ್ತೀರ. ಅಂದರೆ ನನ್ನ ಪ್ರೀತಿಯ ವೀವರ್ಸ್ ನೀವೇನಿದ್ದೀರಾ ಕೇಳ್ತಾ ಇರ್ತೀರಾ. ಯಾಕೆ ಅಂತಂದರೆ ಎಷ್ಟೋ ಜನ ನನ್ನನ್ನು ಫಾಲೋ ಮಾಡೋದುಂಟು. ಹಾಗಾಗಿ ತೋರಿಸೋದಕ್ಕೆ ಏನೂ ಅಡ್ಡಿ ಇಲ್ಲ. ಆದರೆ ಗೊತ್ತೇ ಇದೆ ನಿಮಗೆ, ಒಳ್ಳೆಯದು ಇದ್ದಿದ್ದ ಕಡೆ ಕೆಟ್ಟದ್ದು ಅಂತಲೂ ಇದ್ದೇ ಇರುತ್ತೆ. ಎಷ್ಟೊಂದು ಜನ ಸ್ಕೋಪ್ ಕೊಡ್ತೀರಾ ಅಥವಾ ಶೋ ಅಪ್ ಮಾಡ್ತೀರಾ ಬೆಳ್ಳಿ ಪಾತ್ರೆಗಳನ್ನ ತೋರಿಸಿದಾಗ ಈ ಥರ ಎಲ್ಲ ಹೇಳ್ತಾ ಇರ್ತೀರ. ಅದ್ರ ಹಿಂದೆ ಇರೋ ಅಂಥ ಒಳ್ಳೆ ಮಾಹಿತಿನ ನೀವು ಗ್ರಹಿಸೋದಿಲ್ಲ. ಅಂದರೆ ಈಗ ನಾನು ಬೆಳ್ಳಿ ಐಟಮ್ನ ತೋರಿಸಿದಾಗ ನಾನು ನೈನ್ ಒನ್ ಸಿಕ್ಸ್ ಇರೋ ಅಂಥದ್ದನ್ನೇ ನೀವು ಖರೀದಿ ಮಾಡಿ ಅದರಿಂದ ಏನು ಬೆನಿಫಿಟ್ಟು ಎಲ್ಲನೂ ಹೇಳಿದ್ದೀನಲ್ವ. ತೋರಿಸೋದಕ್ಕಿಂತ ಅದ್ರ ಹಿಂದೆ ಇರುವಂತಹ ಮಾಹಿತಿ ಏನಿರುತ್ತೆ, ಒಳ್ಳೆ ಮಾಹಿತಿ, ಅದನ್ನು ಹೇಳೋದಕ್ಕೆ ನಾನು ಜಾಸ್ತಿ ಇಷ್ಟಪಡ್ತೀನಿ. ಮೊದಲಿಂದ ವೀವರ್ಸು ನೋಡಿದರೆ ಗೊತ್ತಾಗುತ್ತೆ, ನಾನು ಏನನ್ನೂ ಒಡವೆ ಆಗಲಿ ಸಿಲ್ವರ್ ಆಗಲಿ ಏನನ್ನೂ ತೋರ್ಸೋಕ್ಕೆ ಇಷ್ಟಪಟ್ಟೋಳಲ್ಲ. ಬಟ್ ನನ್ನ ಬ್ಲಾಗ್ಸ್ನ ವೀವರ್ಸ್ ನೋಡ್ತಾ ನೋಡ್ತಾ ನಾನೇನು ವೇರ್ ಮಾಡಿರ್ತೀನಿ ಅದನ್ನು ತೋರಿಸಿ ಸಿಸ್ಟರ್ ಅಂತ ಕೇಳಿದಾಗ ಎಲ್ಲೋ ಒಂದು ಕಡೆ ನನಗೂ ನಿಮಗೆ ತೋರಿಸ್ಬೇಕು, ನಿಮಗೂ ಹೆಲ್ಪ್ ಆಗುತ್ತೆ ಅಂತ ಅನಿಸುತ್ತೆ. ಮೊದಲೇ ಹೇಳಿದ್ದೀನಿ ನಿಮಗೆ, ಹಳೇದನ್ನ ಏನು ನಾನು ತೋರಿಸೋದಕ್ಕೆ ಇಷ್ಟಪಡಲ್ಲ. ಯಾಕೆಂದರೆ ನನಗೆ ತೋರ್ಪಡೋಕ್ಕೆ ಅಷ್ಟು ಇಷ್ಟ ಆಗೋದಿಲ್ಲ. ಆದರೂ ಕೂಡ ನೀವು ಕೇಳ್ತೀರಾ ಅಂತ ಹೇಳ್ಬಿಟ್ಟು ತೋರಿಸೋದಷ್ಟೇ, ಏನು ಕೇಳಿರ್ತೀರ ಅದನ್ನು ತೋರಿಸೋ ಪ್ರಯತ್ನ ಮಾಡಿರ್ತೀನಿ. ಯಾಕೆಂದರೆ ಈಗ ತೋರಿಸಿದ್ರೆ ಏನು ಮಾಡ್ತೀರಾ ಅಂತಂದರೆ, ನಿಮ್ಗೆ ಯಾರು ಕೊಡ್ಸಿದ್ರು, ಹಾಗೆ ಹೀಗೆ, ಎಲ್ಲಿಂದ ತಂದ್ರಿ, ಇದನ್ನೆಲ್ಲ ಕಮೆಂಟ್ಸ್ ಹಾಕ್ತೀರಾ. ತೋರಿಸ್ದಿದ್ರೆ ಹೈಡ್ ಮಾಡ್ತೀರಾ, ಏನೂ ತೋರಿಸೋದಿಲ್ಲ ಅಂತ ಹೇಳ್ತೀರಾ ಅಲ್ವಾ. ಹೇಗಿದ್ರೂ ಜನಕ್ಕೆ ಕಷ್ಟ. ಯಾಕೆ ಅಂತಂದರೆ ಜನದ ಬಗ್ಗೆ ಜನಗಳ ಬಗ್ಗೆ ನಾವು ತಲೆ ಕೆಡಿಸ್ಕೊಳ್ಳೋದಕ್ಕಾಗೋದಿಲ್ಲ. ಯಾಕೆ ಅಂತಂದರೆ ಜನಗಳ ಬಗ್ಗೆ ತಲೆ ಕೆಡಿಸ್ಕೊಂಡಿದ್ರೆ ಇಷ್ಟರಲ್ಲಿ ನಾನು ಗುಬ್ಬಿನೇ ಬಿಟ್ಟು ಓಡೋಗ್ಬೇಕಾಗಿತ್ತು. ಹೇಳಿದ್ದು ಮಾತಿಗೆ.
ಎಲ್ಲಿಂದ ತೊಗೊಂಬಂದ್ಬಿಟ್ರಿ, ನಿಮ್ಗೆ ಎಲ್ಲಿ ಬಂದ್ಬಿಡ್ತು? ಅಲ್ಲ, ದೇವರು ನಮ್ಗಿಷ್ಟೆಲ್ಲ ಕೊಟ್ಟಿದ್ದಾನೆ, ಹಣ ಆಸ್ತಿ, ನಮಗೇನು ಏನು ಇಲ್ಲದೆ ಇರೋರ ಮನೆಗೆ ಕೊಟ್ಟಿದ್ದಾರೆ, ಎಲ್ಲ ಚೆನ್ನಾಗಿರೋರ ಮನೆಗೆ ಕೊಟ್ಟಿದ್ದಾರೆ. ಮನುಷ್ಯನಿಗೆ ಕೆಟ್ಟ ಟೈಮು ಅಂತ ಶುರುವಾದರೆ ಎಲ್ಲನೂ ಕಳ್ಕೊಳ್ಳುವಂಥ ಟೈಮ್ ಕೂಡ ಬರುತ್ತೆ, ಮತ್ತು ಅದನ್ನು ಅಭಿವೃದ್ಧಿ ಮಾಡ್ಕೊಳ್ಳುವಂಥ ಟೈಮ್ ಕೂಡ ಬರುತ್ತೆ. ಕಾಲಚಕ್ರ ಒಂದೇ ಥರ ಇರೋದಿಲ್ಲ, ಎಲ್ರಿಗೂ ಅಷ್ಟೇ ತಿರುಗ್ತಾ ಇರುತ್ತೆ. ಮೇಲಿದ್ದೊಂದು ಕೆಳಗೆ ಬರಬೇಕು, ಕೆಳಗಿದ್ದೊಂದು ಮೇಲೆ ಬರಬೇಕು. ಕೆಟ್ಟ ಕಾಲ ಅನ್ನೋದು ಒಂದು ಮನುಷ್ಯನಿಗೆ ಎಲ್ಲ ಎಲ್ಲ ಟೈಮಲ್ಲೂ ಇರಲ್ಲ, ಹಂಗಂತ ಒಳ್ಳೆ ಟೈಮು ಕೂಡ ಎಲ್ಲ ಟೈಮಲ್ಲೂ ಇರೋದಿಲ್ಲ ಅಲ್ವಾ ಸ್ನೇಹಿತರೆ? ನಮಗೆ ಯಾವಾಗ ಒಳ್ಳೆ ಟೈಮ್ ಇರುತ್ತೆ ಆವಾಗ ನಾವು ಚೆನ್ನಾಗಿರ್ತೀವಿ, ಅಭಿವೃದ್ಧಿಯಾಗಿರ್ತೀವಲ್ವ. ಹಾಗೆ ನಾವು ಕೂಡ ಕಷ್ಟಪಟ್ಕೊಂಡು ಮೇಲೆ ಬಂದವರು ಎಲ್ಲರೂ ಕೂಡ ಅಷ್ಟೇ, ಎಲ್ಲ ಕಷ್ಟಪಟ್ಟೇ ಮೇಲೆ ಬರಬೇಕು. ಯಾರೂ ಏನು ಈಸಿಯಾಗಿ ದಕ್ಬಿಡಲ್ಲ, ಸಿಕ್ಬಿಡಲ್ಲ. ಆ ಥರ ಸಿಕ್ಕಿದ್ದು ಕೂಡ ಹೆಚ್ಚಿಗೆ ದಿನ ಇಲ್ ಇರೋದಿಲ್ಲ. ಇದು ನಾನು ಜೀವನದಲ್ಲಿ ಕಲ್ತಿರೋ ಅಂಥ ಪಾಠ. ಏನು ಗೊತ್ತಾ, ಯಾವತ್ತೂ ಆಗಲಿ ನಾವು ದುಡಿದು ನಾವು ತಿನ್ನೋದ್ರಲ್ಲಿರುವಂಥ ಸುಖ, ಸಂತೋಷ, ನೆಮ್ಮದಿ ಯಾರೋ ಒಬ್ಬರು ಕೊಟ್ಟು ಸಹಾಯ ಮಾಡಿ ತಿನ್ನೋದ್ರಲ್ಲಿ ಖಂಡಿತ ಇರೋ ಇರೋದಿಲ್ಲ.
ಏನೋ ಹೇಳ್ತಾರೆ ನೋಡಿ ಗಾದೆ.
ಅದೇನೋ ಹೇಳ್ ಮಾತು, ಹಂಗಿನ ಅರಮನೆಗಿಂತ ಗುಡಿಸಲು ಲೇಸು ಅಂತ ಹೇಳ್ತಾರೆ. ಹಾಗೆ ನನ್ನ ಉದ್ದಕ್ಕೂ ಸುರಿದ್ರೂ ಕೂಡ ಗಂಡಂದಲ್ದಲೇ ಯಾರೇ ಬಂದು ನನ್ನ ಉದ್ದಕ್ಕೆ ಸುರಿದ್ರೂ ಕೂಡ ಒಂದು ರೂಪಾಯಿ ಸಹ ನಾನು ಮುಟ್ಟೋ ಅಂತಾಳಲ್ಲ. ಹಾಗೆ ನಾನು ಮನೆಯವ್ರಿಗೆ ಹೇಳ್ತಾ ಇದ್ದೆ ರೀ, ಈ ಥರ ಕಮೆಂಟ್ಸ್ ಹಾಕ್ತಾರೆ ಕೆಲವರು, ಎಲ್ಲಿಂದ ಬಂದ್ಬಿಡ್ತು ಏನು ಅಂತ, ಹಳೇ ಬ್ಲಾಗ್ಸ್ಗಳನ್ನ ನೋಡು ಅಂತ ಹೇಳು ಯಾರು ಹೇಳಿರೋ ಅಂತಹ ಮಹಾತಾಯಿಗಳಿಗೆ. ಯಾಕೆ ಅಂದರೆ ಎಲ್ಲಿಂದ ಬಂತು ಅಂದರೆ ನಮ್ಮ ಮನೆಯವರು ನಗ್ತಾ ಒಂದೇ ಮಾತು ಹೇಳಿದ್ರು, ಎಲ್ಲಿಂದ ಬಂತು ಅಂದರೆ ನಿಮ್ಮ ಗಂಡ ನನಗೆ ಕೊಡಿಸಿದ್ರು ಅಂತ ಹೇಳಿಬಿಡು, ಸುಮ್ಮನೆ ಆಗ್ತಾರವಾಗ ಅಂತ ಹೇಳ್ತಾಯಿದ್ರು. ಯಾಕೆ ಅಂತ ಅಂದರೆ ಒಬ್ಬರನ್ನ ಹಿಂದೆ ಮುಂದೆ ಏನೂ ಒಬ್ಬರ ಬಗ್ಗೆ ತಿಳ್ಕೊಂಡಿರ, ನನಗೆ ಅಂತಲ್ಲ ಯಾರಿಗೆ ಆದರೂ ಕಮೆಂಟ್ಸ್ನ ಹಾಕೋದಕ್ಕೆ ಹೋಗಬೇಡಿ. ಯಾಕೆ ಅಂದರೆ ಬಹಳ ತಪ್ಪು. ಯಾಕೆ ಅಂದರೆ ಒಂದೊಂದು ಕೆಲಸದ ಹಿಂದೆನೂ ಕೂಡ ಅವರ ಪರಿಶ್ರಮ ಅನ್ನೋದು ತುಂಬಾ ಇರುತ್ತೆ. ಯಾಕೆಂದರೆ ಅದನ್ನೆಲ್ಲ ನಿಮಗೆ ಎಲ್ಲರೂ ಕೂಡ ಎಲ್ಲನೂ ನಿಮಗೆ ಹೇಳ್ಕೊಳ್ಳೇಬೇಕು ಅಂತ ಏನಿಲ್ಲ ಅಲ್ವಾ? ಹಾಗಾದರೆ ನೀವು ಕೂಡ ಕಮೆಂಟ್ಸ್ ಹಾಕ್ತಿರಲ್ಲ ಬೇರೆ ಬೇರೆಯವ್ರಿಗೆ ಎಲ್ಲ ಕೆಟ್ಟದಾಗಿ ಕಮೆಂಟ್ಸ್ ಹಾಕ್ತಿರಲ್ಲ ಅವರೆಲ್ಲ, ಹಾಗಾದರೆ ನೀವು ನಿಮ್ಮ ಗಂಡ ಎಷ್ಟು ದುಡಿತಾರೆ, ನೀನು ಎಷ್ಟು ದುಡಿತೀಯ, ಎಲ್ಲನೂ ಕೂಡ ನೀವುಗಳು ಎಷ್ಟು ದುಡಿತೀರಾ ಅಂತ ಇಂಚಿಂಚೂ ಹಣಕಾಸನ್ನ ಎಲ್ಲನೂ ಇಂಚಿಂಚೂ ಎಲ್ರಿಗೂ ಹೇಳ್ತೀರಾ. ಹಾಗೆ ಅಲ್ವಾ, ಸಂಸಾರದ ಗುಟ್ಟು ವ್ಯಾಧಿ ರಟ್ಟು ಅಂತ ಹೇಳ್ತಾರೆ. ಯಾವುದನ್ನ ಹೇಳಬೇಕು ಯಾವುದನ್ನ ಹೇಳಬಾರ್ದು ಎಲ್ಲ ಹೆಣ್ಣುಮಕ್ಳು ಕೂಡ ಅಷ್ಟೇ ಹೇಳೋದು. ಈಗ ಒಂದೇ ತಗೊಳ್ಳಿ, ನಂತರ ಎಷ್ಟೋ ಹೆಣ್ಮಕ್ಳಿದ್ದಾರೆ ಸಂಸಾರನೇ ಜೀವನ, ಗಂಡ ಮಕ್ಕಳು ತನ್ನ ಕುಟುಂಬನೇ ಜೀವನ ಅಂತ ಬದುಕ್ತಿರೋರು ಎಷ್ಟೋ ಹೆಣ್ಮಕ್ಳಿದ್ದಾರೆ. ಅಂತ ನಾನೊಬ್ಬಳೇ ಗ್ರೇಟ್ ಅಂತ ನಾನು ಎಲ್ಲೂ ಹೇಳಿಲ್ಲ.
ಹಾಗಾದರೆ.
ಆ ಥರ ಬದುಕ್ತಿದ್ದಾರೆ ಹೆಣ್ಮಕ್ಳು ಅಂತ ಅಂದರೆ ಅವರು ಬಾವಿ ಒಳಗಿರೋ ಕಪ್ಪೆ ಅಂತನೂ ಅರ್ಥ ಅಲ್ಲ. ಯಾಕೆ ಅಂತಂದರೆ ಅದು ಹೆಣ್ಮಕ್ಳು ತನ್ನ ಕುಟುಂಬ, ತನ್ನ ಗಂಡ ಮಕ್ಕಳು, ತನ್ನ ಸಂಸಾರಕ್ಕೆ ಕೊಡುವಂತಹ ಬೆಲೆ, ಗೌರವ, ಅದನ್ನು ಫಸ್ಟು ಅರ್ಥ ಮಾಡ್ಕೊಳ್ಳಿ. ಸಂದರ್ಭ ಅನ್ನೋದು ಬಂದರೆ ಹೆಣ್ಮಕ್ಳು ಎಲ್ಲದಕ್ಕೂ ರೆಡಿ ಇರ್ತಾರೆ. ಇದನ್ನು ಅರ್ಥ ಮಾಡ್ಕೋಬೇಕು ಎಲ್ಲರೂ ಕೂಡ. ಸುಮಾರು ಜನ ನಾನು ನಿಮ್ಗೆ ಹೇಳ್ತಾ ಇರ್ತೀನಿ, ನಾನು ಏನು ದಿಢೀರ್ ದಿಢೀರಂತ ದೊಡ್ಡೋಳಾಗಿ ಎಲ್ಲನೂ ಒಂದೇ ಸಲ ಸಂಪಾದನೆ ಮಾಡ್ಕೊಂಡು ಬಂದವಳಲ್ಲ. ಪ್ರತಿಯೊಂದು ಕೂಡ ಹಂತ ಹಂತವಾಗಿ ಕಷ್ಟಪಟ್ಟು ಹಂತ ಹಂತವಾಗಿ ಮೇಲೆ ಬಂದಿರೋ ಅಂಥವ್ರು. ನಮ್ಮ ರಿಲೇಷನ್ಗೆ, ಫ್ರೆಂಡ್ ಸರ್ಕಲಲ್ಲಿ ಪ್ರತಿಯೊಬ್ಬರಿಗೂ ಗೊತ್ತಿದೆ. ಯಾಕೆಂದರೆ ಅಷ್ಟು ನನಗೆ ರೆಸ್ಪೆಕ್ಟ್ ಕೂಡ ಕೊಡ್ತಾರೆ, ಅಷ್ಟೇ ಅಭಿಮಾನ ಕೂಡ ಇಟ್ಕೊಂಡಿದ್ದಾರೆ ನನ್ನ ಮೇಲೆ.
ಅದಕ್ಕೆ
ಒಂದೊಂದು ಸಲ ಏನಾಗುತ್ತೆ ಅಂದರೆ, ಏನಾದ್ರು ತೊಗೊಂಡಿದ್ರೆ ತೋರ್ಸೋಕ್ಕೆ ಬೇಜಾರಾಗುತ್ತೆ. ನಾನು ಹೈಡ್ ಮಾಡ್ಬೋದು, ತೊಂದರೆ ಏನಿಲ್ಲ. ಯಾಕೆಂದರೆ ಎಲ್ಲನೂ ತೋರಿಸ್ಬೇಕು ಅಂತ ಏನಿಲ್ಲ, ಹೈಡ್ ಮಾಡ್ಬೋದಲ್ವಾ. ನನ್ನ ವಿವರ್ಸ್ ಏನೋ ಪ್ರೀತಿ ವಿವರ್ಸ್ ಕೇಳ್ತಿರ್ತಾರೆ ಅಂತ ತೋರಿಸ್ತಾ ಇರ್ತೀವಿ. ಇನ್ನೊಂದು ಏನು ಗೊತ್ತಾ ಸ್ನೇಹಿತರೆ, ಮಣ್ಣು ಹೆಣ್ಣು ಒನ್ನು ಇದ್ಯಾವುದು ಕೂಡ ದಕ್ಕಬೇಕು ನಮಗೆ ಅಂತ ಅಂದರೆ ಅವ್ರಿಗೆ ಯೋಗ ಇದ್ದರೆ ಮಾತ್ರ ದಕ್ಕೋದದು. ದೇವರು ಎಲ್ರಿಗೂ ಎಲ್ಲನೂ ಕೊಟ್ಟಿರೋದಿಲ್ಲ, ಒಂದು ಅರ್ಥ ಮಾಡ್ಕೊಳ್ಳಿ. ಎಲ್ಲನೂ ಸಿಕ್ಕಬೇಕು ಅಂತ ಅಂದರೆ ಹಿರಿಯರು ಮೊದಲೇ ಹೇಳಿದಾರಲ್ವ, ಈ ಮೂರು ನಮಗೆ ಸಿಗಬೇಕು ಅಂತ ಅಂದರೆ ಅದು ಯೋಗ ಇದ್ದರೆ ಮಾತ್ರ. ಎಲ್ಲನೂ ಹಾಕೋತಿದ್ದಾರೆ, ತೊಟ್ಕೋತಿದ್ದಾರೆ ಅಂತ ಅಂದರೆ ಅವ್ರಿಗೆ ಯೋಗ ಇದೆ ಅಂತ ಭಾವಿಸ್ಬೇಕು. ಒಬ್ರನ್ನ ನೋಡಿ ಖುಷಿ ಪಡಬೇಕು. ನಮ್ಮ ಮನಸ್ಸಲ್ಲಿ ಯಾವತ್ತೂ ನಾವು ಒಬ್ಬರಿಗೆ ಒಳ್ಳೆಯದನ್ನು ಬಯಸೋದಕ್ಕೆ ನಾವು ಶುರು ಮಾಡ್ತೀವೋ ಅವತ್ತೇ ದೇವರು ನಮಗೆ ಒಳ್ಳೆ ದಿನಗಳನ್ನ ತೋರಿಸೋದಕ್ಕೆ ಶುರು ಮಾಡ್ತಾನೆ. ಹೇಳೋದ್ನಲ್ಲ, ಕೆಟ್ಟಗಳಿಗೆ ಕೆಟ್ಟ ದಿನಗಳು ಎಲ್ಲರಿಗೂ ಇರುತ್ತೆ. ಜೀವನ ಅಂದಮೇಲೆ ಹೇರು ಪೇರು ಎಲ್ಲನೂ ಇರುತ್ತೆ. ಎಲ್ಲನೂ ದಾಟ್ಕೊಂಡು ಒಂದು ಸ್ಥಾನಕ್ಕೆ ನಿಂತಾಗ ಅಷ್ಟೇ ಅವ್ರಿಗೆ ಎಲ್ಲನೂ ದೊರೆಯೋದು. ಇದು ನನ್ನ ಅಭಿಪ್ರಾಯ. ಯಾಕೆ ಅಂತಂದರೆ ಏನಾದ್ರು ತೋರಿಸ್ದಾಗ ಏನೇನಾದರೂ ಹೇಳ್ತಾ ಇರ್ತೀರ, ಬಟ್ ಹೇಳೋರ್ದು ನಿಮ್ಮ ಗುಣ, ನಾವೇನು ಮಾಡೋದಕ್ಕಾಗಲ್ಲ. ಹಂಗಂತ ತಲೆ ಕೆಡಿಸ್ಕೊಳ್ಳೋ ಅಂಥ ಅವಶ್ಯಕತೆಯೂ ನಮಗಿರೋದಿಲ್ಲ. ಬನ್ನಿ, ಇವಾಗ ವಾಷಿಂಗ್ ಮಿಷಿನ್ಗೆ ಸ್ಕ್ರೀನ್ಗಳೆಲ್ಲ ವಾಶ್ಗೆ ಹಾಕಿದ್ದೀನಿ. ಹೇಳೋರು ಹೇಳ್ತಾ ಇರಲಿ ಅಲ್ವಾ ಸ್ನೇಹಿತರೆ, ವಿಡಿಯೋ ಮಾಡೋದು ಮಾಡ್ತಾ ಇರೋಣ. ಒಬ್ಬರು ಸಿಸ್ಟರ್ ಹೇಳಿದರು, ಹೇಳೋರು ಹೇಳ್ತಾ ಇರ್ತಾರೆ, ನೀವು ವೀಡಿಯೋ ಹಾಕ್ತಾ ಇರಿ ಶ್ವೇತಾ ಅವರೇ ಅಂತ. ಅದು ಕರೆಕ್ಟು. ನಾಯಿ ಬೊಗಳ್ತಾ ಇರಬೇಕು, ಆನೆ ಹೋಗ್ತಾ ಇರಬೇಕು ಅಂತ ಗಾದೆ ಮಾತೆ ಇದೆ ಅಲ್ವಾ, ತಲೆ ಕೆಡಿಸ್ಕೋಬಾರ್ದು. ಬನ್ನಿ, ವಾಷಿಂಗ್ ಮಿಷಿನಿಗೆ ಸ್ಕ್ರೀನ್ಗಳೆಲ್ಲ ಹಾಕಿ ಒಂದು ಕಡೆ ವಾಶ್ ಆಗ್ತಾ ಇದೆ. ಮತ್ತು ಇಲ್ಲಿ ಮುದ್ದೆ ಮತ್ತು ನೋಡ್ತಾ ಇದ್ದೀರಲ್ಲ, ಸೂಪರ್ ಆದಂಥ ಅಡುಗೆ, ಟೊಮೊಟೊ ಗೊಜ್ಜು, ಮುದ್ದೆ, ಸ್ವಲ್ಪ ಕಾಳು, ಇದೆಲ್ಲ ಊಟ ಮಾಡಿ ಸ್ನಾನ ಮಾಡಿ ತೃಪ್ತಿಯಾಗಿ ದೇವ್ರ ದೀಪನ ಹಚ್ಚಿದ್ದೀನಿ. ಇವತ್ತು ಭಾನುವಾರದ ಪೂಜೆ, ನನ್ನ ಲಕ್ಷ್ಮೀ ಪೂಜೆ ಹೀಗಿತ್ತು. ಇನ್ನೊಂದೇನು ಅಂತಂದರೆ, ನಮ್ಮ ಮನೆಯವರು ನನ್ನ ಜೊತೆ ಇರೋವರೆಗೂ ನನಗೆ ನಮ್ಮ ಮನೆಯವರು ನನಗೆ ನನ್ನ ಜೊತೆ ಇದ್ದರೆ ನೂರು ಆನೆ ಇದ್ದ ಇದ್ದ ಹಾಗೆ ನನಗೆ. ಯಾಕೆ ದೇವರ ಒಂದು ಆಶೀರ್ವಾದ. ನಮ್ಮ ಮನೆಯವರು ನನ್ನ ಜೊತೆ ಇರೋವರೆಗೂ ಯಾರು ಏನೇ ಬೊಗಳಿದ್ರು ಅಷ್ಟೇ, ಯಾರು ಏನೇ ಹೇಳಿದ್ರು ಅಷ್ಟೇ, ಅಥವಾ ಒಂದು ಹಾಳಿಟ್ಕೊಂಡು ಹೇಳಿದ್ರು ಅಷ್ಟೇ, ಡೈಲಿ ಕಮೆಂಟ್ಸ್ ಹಾಕಿದ್ರು ಅಷ್ಟೇ, ಇಂಥವೆಲ್ಲ ತಲೆ ಕೆಡಿಸ್ಕೊಳ್ಳೋ ಅಂಥ ಮಾತೇ ಇಲ್ಲ. ಮುಂದಿಟ್ಟಂತಹ ಹೆಜ್ಜೆನ ಯಾವುದೇ ಕಾರಣಕ್ಕೂ ಇನ್ನೊಬ್ರಿಗೆ ಎದುರುಕೊಂಡು ಹಿಂದೆ ತೆಗೆಯೋ ಅಂಥ ಮಾತೇ ಇಲ್ಲ ಸ್ನೇಹಿತರೆ ನಂದು.
ನೋಡಿ, ಮಧ್ಯಾಹ್ನ ಮುಂಚೆನೆ ಮಳೆ ಸ್ಟಾರ್ಟ್ ಆಯಿತು. ಹಿಂಗಾದರೆ ಏನು ಬೆಡ್ಶೀಟ್ಗಳು ಹಬ್ಬಕ್ಕೆ ಸ್ಕ್ರೀನ್ಗಳೆಲ್ಲ ಒಗೆಯೋದೋ ಏನೋ. ಸಣ್ಣ ತುಂತುರು ಬರ್ತಾ ಇದೆ ಮಳೆ.
ಸರಿಯಾಯ್ತು. ವಾ.
ಮಳೆಯ ವಾಡಮಲಯ್ಯ ಮಲಯ್ಯ.
ಜಾರಿ ಬೀಳ್ತೀಯ. ಸ್ನೇಹಿತರೆ, ಸದ್ಯಕ್ಕೆ ಮೇಲ್ಗಡೆ ಪೋರ್ಷನ್ನು ಆಲ್ಮೋಸ್ಟ್ ಎಲ್ಲ ಕ್ಲೀನ್ ಆದಂಗೆ, ಕಿಟಕಿಗಳೆಲ್ಲ ಒರೆಸಿದ್ದೀನಿ, ಸ್ಕ್ರೀನ್ಗಳೆಲ್ಲ ಕ್ಲೀನ್ ಆಗಿದೆ ಮೇಲ್ಗಡೆ ಪೋರ್ಷನ್ದು. ಇನ್ನು ಕೆಳಗಡೆ ಪೋರ್ಷನ್ದು ಸ್ಟಾರ್ಟ್ ಮಾಡಬೇಕು. ಸದ್ಯಕ್ಕಿಷ್ಟು ಇವತ್ತಿಗೆ ಸಾಕು ಅನಿಸುತ್ತೆ, ಯಾಕೆಂದರೆ ತುಂಬ ಸುಸ್ತಾಗ್ಬಿಡ್ತೀನಿ ಒಬ್ಬಳೇ ಮಾಡ್ತಿರೋದ್ರಿಂದ. ರೋಹಿತ್ ಸ್ವಲ್ಪ ಬೆಳಗ್ಗೆಯಿಂದ ಸ್ಕ್ರೀನ್ಗಳು ವಾಶ್ ಮಾಡೋದಕ್ಕೆ ಹೆಲ್ಪ್ ಮಾಡ್ದ. ಆಲ್ಮೋಸ್ಟ್ ಒಣಗಿದೆ ಆಲೇನೆ, ಬೆಳಗ್ಗೆನೆ ವಾಶ್ ಮಾಡಿದ್ವಿ. ಇವಾಗ ಏನು ಮಾಡ್ತಾ ಇದೀನಿ ಗೊತ್ತಾ, ಕಡಲೆಕಾಯಿ ಹುರಿತಾ ಇದೀನಿ ನೋಡಿ. ಮಳೆ ಬರ್ತಿರುತ್ತಲ್ವ, ಚೆನ್ನಾಗಿರುತ್ತೆ ತಿನ್ನೋಕ್ಕೆ ಅಂತ ಹೇಳ್ಬಿಟ್ಟು ಕಡಲೆಕಾಯಿ ಹುರ್ಕೊಡ್ತಾ ಇದ್ದೀನಿ. ಅಡುಗೆ ಎಲ್ಲ ಇನ್ನೇನು ಬೆಳಗ್ಗೆನೆ ಮಾಡಿದ್ದೀನಿ, ಅದೇ ಇದೆ. ಕಡಲೆಕಾಯಿ ಹುರ್ಕೊಟ್ರೆ ಅಥವಾ ನೋಡೋಣ, ಸುಜಿತ್ಗೆ ಆಮ್ಲೆಟ್ ಅಂದರೆ ಇಷ್ಟ, ಸ್ವಲ್ಪ ಈಗ ತಿನ್ನೋದಕ್ಕೆ ಸ್ಟಾರ್ಟ್ ಮಾಡಿದ್ದಾನೆ, ಅದಕ್ಕೋಸ್ಕರ ಆಮ್ಲೆಟ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ, ನೋಡಬೇಕಿನ್ನು.
ಮಕ್ಕಳಿಗೆ ಮಳೆ ಬರ್ತಾ ಇತ್ತಲ್ಲ, ಹಾಗಾಗಿ ಈ ಕಡಲೆಕಾಯಿ ಸ್ನೇಹಿತರೆ ಸಂಕ್ರಾಂತಿ ಹಬ್ಬದಲ್ಲಿ ತಂದಿರೋದು ಎಲ್ಲೋ ಮೂಲೆಯಲ್ಲಿ ಸೇರ್ಕೊಂಡ್ಬಿಟ್ಟಿತ್ತು. ಮಕ್ಕಳು ಇವತ್ತು ಏನು ತಿನ್ನೋದಕ್ಕಿಲ್ಲ ಅಂತ ರೋಹಿತ್ ಕೂಡ ಹೇಳ್ತಿದ್ದ. ಅದಕ್ಕೋಸ್ಕರ ಬಿಸಿ ಬಿಸಿ ಕಡಲೆಕಾಯಿನ ಹುರಿತಾ ಇದ್ದೀನಿ. ಇದಾದ ನಂತರ choker design ಕೇಳಿದ್ದೀರಾ, ಖಂಡಿತ ತೋರಿಸ್ತೀನಿ. ಅದೇನೋ ಹೇಳ್ತಾರಲ್ಲ, ಹೇಳುದ್ದಲ್ಲ ಹಾಗೆ ನೀವು ನೋಡ್ಕೊಳ್ಳೋದು ನೋಡ್ಕೋತಾ ಇರಿ. ಯಾಕೆ ಅಂತ ಅಂದರೆ ಕೆಲವರು ತಗೋಬೇಕು ಅಂತ ಆಸೆ ಇರುತ್ತೆ, ತೋರಿಸಿ ಡಿಸೈನ್ಸು ಅಂತ ನೋಡೋದಕ್ಕೆ ಆಸೆ ಇರುತ್ತೆ. ಹಾಗಾಗಿ ನಿಮ್ಮ ಆಸೆಗಳಿಗೆ ಯಾಕೆ ನಾನು ಅಡ್ಡಿಯಾಗಲಿ ಅಲ್ವಾ. ನಮ್ಮನೆಯವರು ಹೇಳ್ತಾಯಿದ್ರು, ಏ ತೋರ್ಸಮ್ಮ, ಇಲ್ಲೇನು ದರೋಡೆ ಮಾಡ್ಕೊಂಬಂದಿಲ್ಲ ಅಥವಾ ಇನ್ನೇನೋ ಮಾಡ್ಕೊಂಡು ತೊಗೊಂಬಂದಿಲ್ಲ, ಕಷ್ಟಪಟ್ಟು ದುಡ್ದು ಹೆಂಡ್ತಿಗೆ ಮಾಡಿಸಿ ಹಾಕಿದ್ದೀನಿ ಅಂತ ಹೇಳಿದ್ದಾರೆ, ಅದಕ್ಕೆ ತೋರಿಸ್ತಾ ಇದ್ದೀನಿ.
ಬಹಳಷ್ಟು ಜನ ನನ್ನ ಚೋಕರ್ ಡಿಸೈನ್ನ ತೋರಿಸಿ ಸಿಸ್ಟರ್ ಅಂತ ಬಹಳ ರಿಕ್ವೆಸ್ಟ್ ಮಾಡಿದರು. ಹಾಗಾಗಿ ಫೈನಲಿ ಇವತ್ತು ನಾನು ಚೋಕರ್ ಡಿಸೈನ್ನ ತೋರಿಸೋಣ ಅಂತ. ಆಲ್ರೆಡಿ ನಾನು ಇದನ್ನು ತೋರಿಸಿದ್ದೀನಿ ನಿಮಗೆ. ಹೋದ ವರ್ಷ ವರಮಹಾಲಕ್ಷ್ಮಿ ಹಬ್ಬಕ್ಕೆ ನಾನು ಈ ಚೋಕರ್ನ ಖರೀದಿ ಮಾಡಿದ್ದೆ. ಇದು ಕೂಡ ನಾನು ಯಾವುದ್ರಲ್ಲಿ ತೊಗೊಂಡಿದ್ದೆ ಅಂತ ಅಂದರೆ, ನಾನು ಪೋಸ್ಟ್ ಆಫೀಸ್ನಲ್ಲಿ ನಾನು ಹಾರ್ಡಿ ಕಟ್ತಾ ಇದ್ದೆ, ಅದರ ಒಂದು ಸೇವಿಂಗ್ಸಿಂದ ಇದನ್ನು ನಾನು ತೊಗೊಂಡಿದ್ದಿದ್ದು. ಹಾಗಾಗಿ ಸುಮಾರು ಜನ ನಾನು ಶೇರ್ ಮಾಡಿದ್ದೀನಿ, ಆದರೂ ತುಂಬ ರಿಕ್ವೆಸ್ಟ್ ಇತ್ತು ಚೋಕರ್ ಡಿಸೈನ್ನ ತೋರಿಸಿ ಅಂತ. ಹಾಗಾಗಿ ಈ ವಿಡಿಯೋನಲ್ಲಿ ಚೋಕರ್ ಡಿಸೈನು ಕೂಡ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಇದು ಕೂಡ ನಾನು ಶ್ರೀನಿವಾಸ ಜ್ಯುವೆಲರಿ ಶಾಪ್ನಲ್ಲಿ ತೊಗೊಂಡಿರೋದು. ಈ ಬಾಕ್ಸ್ಗಳಂತೂ ತುಂಬ ಚೆನ್ನಾಗಿರೋದು ಕೊಟ್ಟಿರ್ತಾರೆ ನೋಡಿ, ಲಾಸ್ಟ್ನಲ್ಲೂ ಕೂಡ ತೋರಿಸ್ತೀನಿ. ಇದು ನಾನು ಲೈಟ್ ವೆಯ್ಟ್ನಲ್ಲಿ ತೊಗೊಂಡಿರೋ ಅಂಥದ್ದು.
ಇದು ಟ್ವೆಂಟಿ ಗ್ರಾಮ್ ಇದೆ ಇದು. ಇದು ನಾನು ಒಂದು ನಾಲ್ಕೈದು ಸಲ ಹಾಕಿದ್ದೀನಿ ಅಂತ ಅನಿಸುತ್ತೆ. ಶೇರ್ ಮಾಡಿದ್ದೀನಿ, ಬಟ್ ನೀವು ನೋಡಿಲ್ಲ ಅನಿಸುತ್ತೆ. ಉಂಡಿ ಅಮೌಂಟ್ನಲ್ಲಿ ಏನು ತೊಗೊಂಡೆ ಅಂತ ನಿಮಗೆ ತೋರಿಸ್ಲಿಲ್ಲ. ಹೇಳಬೇಕು ಅಂತ ಅಂದರೆ ನೆಕ್ಲೆಸ್ ತೊಗೊಂಡಿದ್ನಲ್ವ, ಅದಕ್ಕೆ ಒಂದು ಇಯರಿಂಗ್ಸ್ ಪೇರಾಗಿ ತೊಗೋಬೇಕು ಅಂತ ತುಂಬ ಆಸೆ ಇತ್ತು. ಹಾಗಾಗಿ ನೋಡೋಣ ಅಂತ ಹೇಳ್ಬಿಟ್ಟು ನಾನು ಸೇವ್ ಸೇವ್ ಮಾಡಿದಂಥ ಅಮೌಂಟು ಹುಂಡೀಲಿ ಹೇಳಿದ್ನಲ್ಲ ಇಪ್ಪತ್ತೊಂದು ಇಪ್ಪತ್ತೆರಡು ಇತ್ತು. ಅದ್ರ ಜೊತೆಗೆ ಎಕ್ಸ್ಟ್ರಾ ಅಮೌಂಟು ನಾನು ಸಪ್ರೇಟಾಗಿ ಕೂಡಿಟ್ಟಂಥದ್ದು ಎಲ್ಲ ಸೇರಿ ಒಂದು ನಲವತ್ತೇಳೇನೋ ಆಗಿತ್ತು, ನಲವತ್ತೇಳು ಸಾವಿರ ಏನೋ ಆಗಿತ್ತು. ಸರಿ, ಒಂದು ಐದಾರು ಗ್ರಾಮಲ್ಲಿ ಏನು ಇಯರಿಂಗ್ಸ್ ತಗೊಳ್ಳೋಣ ಅಂತ ಪ್ಲ್ಯಾನ್ ಮಾಡಿದೆ. ಬಟ್ ಅಲ್ಲಿ ಹೋದಾಗ ನನ್ನ ಪ್ಲ್ಯಾನು ಚೇಂಜ್ ಆಯಿತು. ಸಿಲ್ವ ಸಿಲ್ವರ್ ಕಲೆಕ್ಷನ್ಗೆ ಹೋದಾಗ ಅಥವಾ ಸಿಲ್ವರ್ನ ತೊಗೊಳಕ್ಕೆ ಹೋದಾಗ ನನ್ನ ಪ್ಲ್ಯಾನು ದಿಢೀರಂತ ಚೇಂಜ್ ಆಯಿತು. ಏನು ಅಂತ ಹೇಳ್ತೀನಿ ಸ್ನೇಹಿತರೆ. ನನ್ನ ಪ್ಲ್ಯಾನ್ ಇದ್ದಿದ್ದು ಇಯರಿಂಗ್ಸ್ ತೊಗೋಬೇಕು ಅಂತ. ಅಲ್ಲಿ ಹೋದಾಗ ದಿಢೀರಂತ ಪ್ಲ್ಯಾನ್ ಚೇಂಜ್ ಆಯಿತು. ಯಾಕೆ ಅಂತಂದರೆ ನೀವು ನಂಬಲಿಕ್ಕಿಲ್ಲ, ಆರು ಗ್ರಾಮಿಗೆ ನಾನು ಒಂದು ನೆಕ್ಲೆಸ್ನ ಪರ್ಚೇಸ್ ಮಾಡಿದೆ. ಇಯರಿಂಗ್ಸು ನಮ್ಮ ಮನೆಯವರು ಆ್ಯನಿವರ್ಸರಿಗೋ ಯಾವಾಗಾದ್ರು ತೆಕ್ಕೊಡ್ತೀನಿ, ಯಾವಾಗಲೂ ಇದ್ದೇ ಇರುತ್ತೆ ಡಿಸೈನ್ಸು, ತೊಗೋಬೋದು. ಬಟ್ ಬಟ್ ಈ ಥರ ಒಂದು ಡಿಸೈನ್ಸು ಸಿಗೋದಿಲ್ಲ ತಗೋ ಅಂತ ಹೇಳ್ಬಿಟ್ಟು ನನಗೆ ಫೈನಲಾಗಿ ಉಂಡಿ ಅಮೌಂಟ್ನಲ್ಲಿ ನಾನು ಈ ಸಲ ಚಿಕ್ಕದೊಂದು ನೆಕ್ಲೆಸ್ನ ಖರೀದಿ ಮಾಡಿದ್ದೀನಿ, ತೋರಿಸ್ತೀನಿ ನಿಮಗೆ. ಬಟ್ ಇದರ ಒಂದು ಇಯರಿಂಗ್ಸ್ ಏನು ನಾನು ತೊಗೊಳ್ಳಿಲ್ಲ, ಯಾಕೆಂದರೆ ಅಮೌಂಟ್ ಇರಲಿಲ್ಲ, ನನ್ನ ಅಮೌಂಟ್ ಇದ್ದಿದ್ದೇ ಇಷ್ಟು. ಹಾಗಾಗಿ ನಾನು ಇದು ಇದಕ್ಕೆ ಅಮೌಂಟ್ನ ನಮ್ಮ ಮನೆಯವ್ರ ಕೈಲಿ ಹಾಕ್ಸ್ಬಾರ್ದು, ಇದಕ್ಕೆ ಏನು ಬರುತ್ತೆ ಅದು ತೊಗೋಬೇಕು ಅಂತ ಹೇಳ್ಬಿಟ್ಟು ನನ್ನ ಒಂದು ಆಸೆ ಇದ್ದಿದ್ದು. ನೋಡಿದ್ರಲ್ವ ಸ್ನೇಹಿತರೆ, ಇದು ಎಷ್ಟು ಚೆನ್ನಾಗಿದೆ ನೆಕ್ಲೆಸ್ ಅಂತ. ಆರು ಗ್ರಾಮ್ ಅಂದರೆ ಯಾರೂ ನಂಬೋದಕ್ಕೆ ಆಗಲ್ಲ, ಅಷ್ಟು ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ ಡಿಸೈನು. ಏನು ಗೊತ್ತಾ, ಇದನ್ನು ಯಾತಕ್ಕೆ ತೋರಿಸ್ತೆ ಅಂತಂದರೆ ಎಲ್ಲರೂ ಕೂಡ ಹತ್ತು ಗ್ರಾಮು, ಹದಿನೈದು ಗ್ರಾಮು, ಇಪ್ಪತ್ತೈದು ಗ್ರಾಮು ಹೀಗೆಲ್ಲ ತಗೊಳ್ಳೋದಕ್ಕಾಗೋದಿಲ್ಲ. ಚಿಕ್ಕ ಚಿಕ್ಕ ಅಮೌಂಟ್ನ ಕೂಡಿಟ್ಟಿರ್ತೀರಲ್ವ, ಒಂದು ಐವತ್ತು ಸಾವಿರ ಅರವತ್ತು ಸಾವಿರ ಹಿಂಗೆ ಕೂಡಿಟ್ಟಿರ್ತೀರಲ್ವ, ಇದ್ರಲ್ಲಿ ಕೂಡ ನೀವು ನೆಕ್ಲೆಸ್ನ ಪರ್ಚೇಸ್ ಮಾಡ್ಬೋದು. ಅರ ಇದಕ್ಕೆ ಏನು ಬರೋದಿಲ್ವಲ್ಲಪ್ಪ ಅಂತ ಸುಮಾರು ಜನ ಫೀಲ್ ಮಾಡ್ತಿರ್ತೀರ. ಅಂಥವ್ರು ನೋಡಿ ಈ ಥರ ಒಂದು ನೆಕ್ಲೆಸ್ಗಳನ್ನ ತಗೊಳ್ಳಿ, ನಿಮ್ಮ ಬಜೆಟ್ನಲ್ಲೂ ಕೂಡ ಸಿಗುತ್ತೆ. ತುಂಬಾ ಯುನಿಕ್ ಆಗಿದೆ ಡಿಸೈನು, ಸಿಕ್ಕಾಪಟ್ಟೆ ಚೆನ್ನಾಗಿದೆ. ಬಟ್ ನನ್ನ ಹತ್ರನೂ ಇದಕ್ಕೆ ಇಯರಿಂಗ್ಸ್ನ ತಗೊಳ್ಳೋದಕ್ಕೆ ಅಮೌಂಟ್ ಇರಲಿಲ್ಲ, ಹಾಗಾಗಿ ಮನೇಲೇ ಒಂದು ಪೇರು ಇಯರಿಂಗ್ಸ್ ಇತ್ತು, ಅದಕ್ಕೆ ಪೇರ್ ಮಾಡ್ಕೊಳ್ಳೋಣ, ಇದು ಯಾವಾಗಲೋ ತೊಗೊಂಡಿದ್ದು, ಇದಕ್ಕೆ ಪೇರ್ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಈ ಇಯರಿಂಗ್ಸ್ನ ನಾನು ಅದ್ರ ಜೊತೆ ಪೇರ್ ಮಾಡ್ಕೊಂಡಿದ್ದೀನಿ. ಮ್ಯಾಚ್ ಆಗಲಿ ಬಿಡಲಿ, ಇದನ್ನು ನಾನು ಪೇರ್ ಮಾಡ್ಕೊಂಡಿದ್ದೀನಿ, ತೋರಿಸ್ತೀನಿ ನಿಮಗೆ. ಇದು ನನ್ನ ಪುಟ್ಟ ಸೇವಿಂಗ್ಸ್ನಲ್ಲಿ, ಅಂದರೆ ಹುಂಡಿ ಅಮೌಂಟ್ನಲ್ಲಿ ಈ ಸಲ ನನಗೂ ತುಂಬ ಖುಷಿ ಆಯಿತು. ನಮ್ಮ ಮನೆಯವರು ಸೆಲೆಕ್ಟ್ ಮಾಡಿರೋದು ಇದು. ನೋಡಿ, ಈ ಇಯರಿಂಗ್ಸ್ನ ಪೇರ್ ಮಾಡ್ಕೊಂಡಿದ್ದೀನಿ. ಇಷ್ಟ ಆಯಿತು ಅಂತ ಭಾವಿಸ್ತೀನಿ. ಇದನ್ನು ಕೂಡ ಶ್ರೀನಿವಾಸ ಜ್ಯುವೆಲರಿ ಶಾಪ್ನಲ್ಲಿ ನಾನು ತೊಗೊಂಡಿರೋ ಅಂಥದ್ದು. ನಿಮಗೆ ಕೈಗೆ ಎಟ್ಕುವಂತಹ ಬಜೆಟ್ನಲ್ಲಿ ಈ ಥರ ನೆಕ್ಲೆಸ್ಗಳೆಲ್ಲ ಸಿಗುತ್ತೆ ಸ್ನೇಹಿತರೆ. ಆರಾಮಾಗಿ ಹೋಗಿ ಐದು ಗ್ರಾಮು ಆರು ಗ್ರಾಮ್ಗೆಲ್ಲ ಚಿಕ್ಕ ಚಿಕ್ಕ ನೆಕ್ಲೆಸ್ಗಳೆಲ್ಲ ಸಿಗುತ್ತೆ, ತೊಗೋಬೋದು. ಚಿಕ್ಕ ಚಿಕ್ಕ ಅಮೌಂಟ್ನಲ್ಲಿ ಅಥವಾ ಚಿಕ್ಕ ಚಿಕ್ಕ ಬಜೆಟ್ನಲ್ಲಿ ನೀವು ತೊಗೋಬೋದು. ವೇರ್ ಮಾಡಿ ತೋರಿಸ್ತೀನಿ
ನೋಡಿ ಹೇಗೆ ಕಾಣಿಸ್ತಿದೆ ಅಂತ ಹೇಳಿ. ಇದು ಹೇಳಿದ್ನಲ್ಲ, ಇದು ಕೂಡ ಮನೆಯವ್ರು ಸೆಲೆಕ್ಟ್ ಮಾಡಿರೋದು. ಅವ್ರೇನು ಇಷ್ಟಪಡ್ತಾರೆ ಅದನ್ನೇ ನಾನು ತೊಗೊಳೋದು. ಸ್ನೇಹಿತರೆ, ಗೋಲ್ಡ್ಗೆ ಇನ್ವೆಸ್ಟ್ ಮಾಡೋದು ಯಾವತ್ತೂ ಒಂದು ಒಳ್ಳೆಯ ಕೆಲಸ ಅಂತಲೇ ಹೇಳ್ಬೋದು. ಯಾಕೆ ಅಂದರೆ ನಮ್ಮ ಮಕ್ಕಳಿಗೆ ಫ್ಯೂಚರ್ಗೆ ಇದು ಒಂದು ಒಳ್ಳೆ ಒಂದು ಏನು ಸೇವಿಂಗ್ಸ್ ಅಂತಲೇ ಹೇಳ್ಬೋದು.
ನೋಡಿ. ಚಿಕ್ಕ ಚಿಕ್ಕದಾಗಿ ಇರುವಂಥ ಫಂಕ್ಷನ್ಗಳಿಗೆಲ್ಲ ಆರಾಮಾಗಿ ಇದನ್ನು ನೆಕ್ಲೆಸ್ನ ವೇರ್ ಮಾಡಿ ಅಟೆಂಡ್ ಮಾಡ್ಬೋದು. ಹೇಗೂ ಇದಿತ್ತಲ್ಲ ಅಂತ ತೊಗೊಂಡೆ, ಮ್ಯಾಚ್ ಆಗತ್ತೆ ಅಂತ. ಹೇಗೆ ಕಾಣಿಸ್ತಿದೆ ಡಿಸೈನ್, ಇಷ್ಟ ಆಯಿತಾ ಹೇಗೆ ಅಂತ ಹೇಳಿ ಅಂದರೆ ಖಂಡಿತ ತೊಗೋಬೋದು. ಇದಕ್ಕೆ ಅಮೌಂಟ್ ಎಷ್ಟಾಯಿತು ಅಂತ ಹೇಳಲಿಲ್ಲ ಅಲ್ವಾ. ಇದು ಆರು ಗ್ರಾಮ್, ಹತ್ತತ್ರ ಆರು ಗ್ರಾಮ್ ಇದೆ ಇದು. ಐದು ಗ್ರಾಮ್ ಒಳಗೆ ಸ್ವಲ್ಪ ಹತ್ತತ್ರ ಆರು ಗ್ರಾಮೇ ಅಂತ ಅಂದ್ಕೊಳ್ಳಿ. ಇದಕ್ಕೆ ನೀವು ಇದಕ್ಕೆ ಹೇಳ್ಬಿಡ್ತೀನಿ, ಇದಕ್ಕೆ ವೇಸ್ಟೇಜ್ ಬಂದು ಹದಿನೇಳು ಪರ್ಸೆಂಟೇಜ್ ಹಾಕಿದ್ದಾರೆ. ಹದಿನೇಳು ಪರ್ಸೆಂಟೇಜು ವೇಸ್ಟೇಜು. ಯಾಕೆ ಅಂದರೆ ಇದು ಫ್ಯಾನ್ಸಿ. ನಿಮಗೆ ಐದು ಗ್ರಾಮು ಆರು ಗ್ರಾಮ್ನಲ್ಲಿ ಏನಾಗುತ್ತೆ ಅಂತಂದರೆ ಈ ಥರ ಎಲ್ಲ ನೆಕ್ಲೆಸ್ ಮಾಡೋದಕ್ಕೆ ಬರೋದಿಲ್ಲ. ತುಂಬ ಕಷ್ಟಪಟ್ಟು ಯುನಿಕ್ಕಾಗಿ ಡಿಸೈನ್ ಮಾಡಿರ್ತಾರೆ. ಹಾಗಾಗಿ ನೀವು ಫ್ಯಾನ್ಸಿ ಡಿಸೈನ್ಸ್ ಎಲ್ಲ ಬೇಕು ಅಂತ ಅಂದರೆ ಹದಿನೇಳು ಪರ್ಸೆಂಟೇಜ್ನ ಹಾಕಿರ್ತಾರೆ ವೇಸ್ಟೇಜು. ನನಗಿದು ಇದಕ್ಕೆ ಬಂದು ಅಮೌಂಟ್ ಎಷ್ಟಾಯಿತು ಅಂತ ಅಂದರೆ ಐವತ್ತೊಂದು ಸಾವಿರ ಆಯಿತು ಇದಕ್ಕೆ ನನಗೆ. ನಲವತ್ತೇಳು ಸಾವಿರ ನನ್ನ ಹತ್ರ ಇತ್ತು, ಇನ್ನೊಂದು ಮೂರು ನಾಲ್ಕು ಸಾವಿರ ನಮ್ಮ ಮನೆಯವರು ಹಾಕಿ ಕೊಡಿಸಿರೋ ಅಂಥದ್ದು ಇದು. ಹೇಗಿದೆ, ಇಷ್ಟ ಆಯಿತಾ ಹೇಗೆ ಅಂತ ತಿಳಿಸಿ.
ಬಟ್ಟೆಗಳಿಗೆ ಇನ್ವೆಸ್ಟ್ ಮಾಡೋದಕ್ಕಿಂತ ಸಣ್ಣ ಪುಟ್ಟ ಅಮೌಂಟ್ನ ಸೇವ್ ಮಾಡಿ ತಮ್ಮ ಮಕ್ಕಳು ಫ್ಯೂಚರ್ಗಾಗಿ ಅಥವಾ ನಮಗೆ ಮುಂದೆ ಕಷ್ಟಗಳೇ ಬರ್ಬೋದು, ಇದಕ್ಕೆಲ್ಲದಕ್ಕೂ ಕೂಡ ನಮಗೆ ಗೋಲ್ಡ್ ಮೇಲೆ ಇನ್ವೆಸ್ಟ್ ಮಾಡಿದ್ರೆ ಅದರ ಬೆಲೆ ನಾಳೆ ದಿವಸ ದುಪ್ಪಟ್ಟಾಗ್ತಿರುತ್ತೆ ಹೊರತು ಯಾವುದೇ ಕಾರಣಕ್ಕೂ ಕಡಿಮೆ ಆಗೋದಿಲ್ಲ. ಹಾಗಾಗಿ ನಾನು ಎಲ್ರಿಗೂ ಹೇಳೋದಷ್ಟೇ, ಗೋಲ್ಡ್ ಮೇಲೆ ಇನ್ವೆಸ್ಟ್ ಮಾಡಿ. ವಿಡಿಯೋ ಇಲ್ಲಿಗೆ ಎಂಡ್ ಆಗ್ತಾ ಇದೆ. ವಿಡಿಯೋ ಇಷ್ಟ ಆದರೆ ವಿಡಿಯೋಗೊಂದು ಲೈಕ್ ಮಾಡಿ. ಸಿಗೋಣ ಮುಂದಿನ ಬ್ಲಾಗ್ಗಳಲ್ಲಿ. ಅಲ್ಲಿವರೆಗೂ ನಮಸ್ಕಾರ.